ನಮಸ್ಕಾರ ಎಲ್ರಿಗೂ. ಬರ್ರಿ, ಇವತ್ತಿನ ವಿಡಿಯೋದ ನಾನು ಏನು ಶೇರ್ ಮಾಡ್ಕೊತೀನಿ ಅಂದ್ರೆ ಚಿಕ್ಕಪ್ಪನ ಮಗನ ದುರಂತ ಸಾವು. ನಿಮ್ಗೆ ಈಗಾಗಲೇ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರ್ತೈತಿ. ಹೌದು, ಚಿಕ್ಕಪ್ಪನ ಹಿರಿಯ ಮಗ ಇವನು. ತುಂಬ ಒಳ್ಳೆಯ ಹುಡುಗ, ನೋಡೋದಕ್ಕೂ ಅಷ್ಟು ಸುಂದರವಾಗಿದ್ದ ಅಂತ ಹೇಳ್ಬೋದು. ಯಾಕಂದ್ರೆ ಕೈಗೆ ಬಂತಿತ್ತು ಬಾಯಿಗೆ ಬರಲಿಲ್ಲ ಅನ್ನೋ ಥರ ಆಗೋತು ಚಿಕ್ಕಪ್ಪನ ಜೀವನ. ಯಾಕಂದ್ರೆ ಮಗ ದೊಡ್ಡನಿದ್ದ, ಅಂದರೆ ಇಪ್ಪತ್ತ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ವರ್ಷದ ಮಗನಾಗಿ ಚಿಕ್ಕಪ್ಪನ ಮಗ ತೀರ್ಕೊಂಡ. ಚಿಕ್ಕಪ್ಪನಿಗೆ ಎಷ್ಟು ಕಷ್ಟ ಆಗಿತ್ತೋ ಏನೋ ದೇವ್ರಿಗೇ ಗೊತ್ತು. ಚಿಕ್ಕಪ್ಪನ ಮಗ ಹೆಂಗೆ ಸತ್ತ ಅಂದ್ರೆ ಒಂದು ದುರಂತ ಸಾವು ಅಂತ ಹೇಳ್ಬೋದು. ಅವನು ಬೆಂಗಳೂರಲ್ಲಿ ಜಾಬ್ ಮಾಡ್ತಿದ್ದ. ಅವನಿಗೆ ಯಾಕೋ ಬೆಂಗಳೂರು ಬೇಜಾರಾಯಿತು ಅಂತ ಹೇಳಿ ಹುಬ್ಬಳ್ಳಿಗೆ ಬಂದು ನಾನು ಕೆಲಸ ಮಾಡ್ತೇನೆ, ನಾನು ಅಲ್ಲೇ ಇರ್ತೇನೆ ಪಟ್ಟು ಅಂತ ಹೇಳಿ ಹೇಳಿ ಹೋಗಿದ್ದಂತೆ. ಆಮೇಲೆ ಹುಬ್ಬಳ್ಳಿಯಲ್ಲಿರೋ ಕಂಪ್ನಿಗೆ ಒಂದು ಇಂಟ್ರ್ಯೂ ಕೂಡ ಕೊಟ್ಟು ಹೋಗಿದ್ದಂತೆ. ಚಿಕ್ಕಮ್ಮ ಅಷ್ಟಾಗಿ ಜಾಣೆ ಎಲ್ಲ, ಆದರೂ ಮಗನ್ನ ತಕ್ಕ ಮಟ್ಟಿಗೆ ಬೆಳೆಸಿದ್ಲು. ಚಿಕ್ಕಪ್ಪ ಮಾತ್ರ ಭಾಳ ಜೀವಿದ್ದ ಅವನ ಮ್ಯಾಲೆ. ಚಿಕ್ಕ ವಯಸ್ಸಿಂದಲೂ ಅವನಿಗೆ ಹೋಟ್ಲಲ್ಲೇ ತಿನ್ನಿಸಿ, ಮನೇಲೂ ಚಿಕ್ಕಮ್ಮ ಸರಿಯಾಗಿ ಮಾಡಲ್ಲ ಅಡುಗೆನ ಅಂತ ಹೇಳಿ ಹೋಟ್ಲಲ್ಲೇ ತಂದು ತಿನ್ನಿಸಿ ದೊಡ್ಡವನು ಮಾಡಿದ್ದ. ಅಷ್ಟೇ ಪ್ರಾಣವನ್ನು ಇಟ್ಕೊಂಡಿದ್ದ ಅವನ ಮ್ಯಾಲೆ. ಅಷ್ಟು ಚೆನ್ನಾಗಿ ಓದಿತ್ತ ಹುಡುಗ, ಅಷ್ಟು ಚಂದಿತ್ತು. ನಾನು ನನ್ನ ಕಣ್ಣಿಂದ ನಾನು ಕೂಡ ನೋಡಿದ್ದೆಲ್ಲ. ನನ್ನ ಮಗನ ಮೇಲೆ ಅಂದ್ರೆ ಭಾಳ ಜೀವ ಅಂದ್ರೆ ಭಾಳ ಜೀವ. ಅವನು ಅಷ್ಟು ಚಿಕ್ಕ ವಯಸ್ಸಿಗೆ ಸತ್ತು ಹೋದ ಅಂದ್ರೆ ಭಾಳ ಬೇಜಾರಾಕೈತಿ. ಅವನು ಬೆಂಗಳೂರಿಂದ ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ಬೈಕ್ ತೊಗೊಂಡು ಅವನು ಮತ್ತು ಅವನ ಜೊತೆಗಿದ್ದ ಇನ್ನೊಬ್ಬ ಹುಡುಗ, ಅವನ ರೂಮ್ಮೇಟ್, ಅವನು ಇಬ್ಬರು ಸೇರಿ ಬ ರಾಣೆಬೆ ಊರ ಕಡೆಗೆ ಬರ್ತಾಯಿದ್ರು, ರಾಣೆಬೆನ್ನೂರು ಕಡೆಗೆ. ಬರೋವಾಗ ದಾರಿಯಲ್ಲಿ ಆಕ್ಸಿಡೆಂಟ್ ಆಯ್ತು. ಅವನು ಟ್ರಕ್ಕಿನ ಅಡಿಗೆ ಬಿದ್ದು ಸತ್ತೋದ. ಕೆಲವೊಂದು ಇಮ್ಯಾಜಿನೇಷನ್ ಫೋಟೋ ನಾನಿಲ್ಲಿ ಹಾಕೀನಿ ಅಷ್ಟೇ. ಟ್ರಕ್ಕಿನ ಗಾಲಿ ನಮ್ಮ ತಮ್ಮನ ತಲೆ ಮೇಲೆ ಹತ್ತಿತ್ತು, ಅಂದರೆ ನಮ್ಮ ಚಿಕ್ಕಪ್ಪನ ಮಗನ ತಲೆ ಮೇಲೆ ಹತ್ತಿ ಚಪಾಟಿಯಾಗಿ ಹೋಗಿತ್ತು. ಒಂದು ಕಾಲು ಕೂಡ ಮುರಿದಿತ್ತು. ಬಿದ್ದಲ್ಲಿ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ದುರಂತ ಸಾವು ಅಂತನ ಹೇಳ್ಬೋದು. ಚಿಕ್ಕಪ್ಪನಿಗೆ ತಡೆಯಲಾರದಂತಹ ದುಃಖ, ನಾನು ಆವಾಗಲೇ ಸತ್ತು ಹೋಗ್ಬಿಡ್ಬೇಕಿತ್ತು ಅಂತ ಅನ್ನುವಷ್ಟು ಸಂಕಟ ವೇದನೆನ ಚಿಕ್ಕಪ್ಪ ಅನುಭವಿಸ್ತಿದ್ದ. ಪ್ರತಿದಿನ ಚಿಕ್ಕಪ್ಪನಿಗೆ ಅವನದೇ ಚಿಂತೆ ಆಗಿತ್ತು. ಕಣ್ಣೆದುರಿಗೆನೆ ಮಗ ಸತ್ತ, ಅವನ್ ಅವನ ಡೆಡ್ ಬಾಡಿ ಥರ ಕೂಡ ಚಿಕ್ಕಪ್ಪನೇ ಹೋಗಿದ್ದ. ಬೇರೆಯವರೆಲ್ಲನೂ ಅವ್ರ ಜೊತೆಗಿದ್ದ ಹೋಗಿದ್ರು. ಆದರೆ ಚಿಕ್ಕಪ್ಪನ ಹೋಗಿದ್ರಿಂದ ತನ್ನ ಮಗನ ಶವ ತಾನೇ ತಂದು ಮಣ್ಣು ಸುಟ್ಟು ಬೂದಿನ ಅಸ್ಥಿ ಬಿಟ್ಟಿದ್ದಕ್ಕೆ ಅವನೆಷ್ಟು ಇದು ಮಾಡಿದ್ನೋ ಗೊತ್ತಿಲ್ಲ. ಆದ್ರೆ ಚ ಚಿಕ್ಕಪ್ಪನ ಕೆಲವೊಂದು ಹಳೆಯ ಕೆಟ್ಟ ಚಟಗಳಾಗಿರ್ಬೋದು, ಕೆಟ್ಟ ತಂದೆ ತಾಯಿಗೆ ಮಾಡಿದ ದ್ರೋಹ ಆಗಿರ್ಬೋದು, ಅದು ಈ ರೂಪದಲ್ಲಿ ದೇವರವನಿಗೆ ತೋರಿಸಿದ ಅಂತನ ಅಂತಾನೂ ಹೇಳಬಹುದು. ಆ ರೀತಿ ಚಿಕ್ಕಪ್ಪ ಚೆನ್ನಾಗಿ ಯಾರ ಹತ್ರನೂ ನಡ್ಕೊತಿರ್ಲಿಲ್ಲ. ಕೆಟ್ಟ ಕೆಟ್ಟಾಗಿ ಬೈಯೋದು, ದುಡಿತಿದ್ದ ಅನ್ನೋದಷ್ಟೇ, ಆದರೆ ಕೆಟ್ಟ ಕೆಟ್ಟಾಗಿ ಬೈಯೋದು, ಎಲ್ರಿಗೂ ಏನೇನೋ ಅನ್ನೋದು, ಈ ಥರ ಮಾಡ್ತಿದ್ದ. ಹೆಂಡ್ತಿಗಾದರೂ ಅಷ್ಟೇ ಹೊಡೆಯೋದು ಬಡಿಯೋದು, ಮಗನ್ನ ಮಾತ್ರ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದ ಅಂತಲೇ ಹೇಳ್ಬೋದು. ಅಂಥ ಮಗ ಕೈ ಬಿಟ್ಟು ಹೋದಾಗ ಹೆಂಗಾತು ನೋಡ್ರಿ. ಅವನು ಬೈಕಲ್ಲಿ ಬರಬಾರ್ದಾಗಿತ್ತು. ಚಿಕ್ಕಪ್ಪ ಅವನಿಗೆ ಬೈಕ್ ಕೊಡಿಸಿ ಭಾಳ ದಿವಸ ಆಗಿರಲಿಲ್ಲ. ಒಂದು ಎಷ್ಟು ಒಂದು ಎರಡು ವರ್ಷನೂ ಆಗಿದ್ದಿಲ್ಲ ತಗೊಂಡು. ಆದರೆ ಹೋಗೋವಾಗ ತೊಗೊಂಡು ಹೋದ, ಅಲ್ಲಿಂದ ತರಬೇಡ, ಬಸ್ಸಿಗೆ ಬಾ, ಟ್ರೈನಿಗೆ ಬಾ ಅಂತ ಹೇಳಿದ್ರೆ ಅವನು ಕೂಡ ಕೇಳಲಿಲ್ಲ. ಅಲ್ಲಿಂದ ಬೈಕ್ ತೊಗೊಂಡು ಬಂದ. ನಾನು ಪಟ್ಟಿ ಬೆಂಗಳೂರಲ್ಲಿರಲ್ಲ, ನಾನು ಹುಬ್ಬಳ್ಳಿಯಲ್ಲಿ ಸೆಟ್ಲ್ ಆಗ್ತಾನೆ ಅಂತಂದು ಹೇಳಿ ವಾಪಸ್ ಬಂದ. ನನಗೆ ಬೆಂಗಳೂರು ಸವಾಸ ಸಾಕು ಅಂತ ಹೇಳಿ. ಅವನು ಚಿಕ್ಕಪ್ಪನ ಮಗ ಅವ ಅಷ್ಟಕ್ಕಾಗಲೇ ಕೆಟ್ಟ ಚಟಗಳನ್ನೆಲ್ಲ ಕಲ್ತಿದ್ದ. ಹೌದು, ಇಪ್ಪತ್ನಾಲ್ಕು ವರ್ಷ ನೋಡ್ರಿ ಅವನಿಗೆ, ಸಾರಿ ಇಪ್ಪತ್ತ್ಮೂರನೇ ದಿನ ಕರೆಕ್ಟ್ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ವರ್ಷಕ್ಕೆ ಅಂತ್ಯ ಕಂಡ ಅಂತನ ಹೇಳ, ದುರಂತ ಸಾವು ಅಂತನ ಹೇಳ್ಬೋದು. ಬೆಂಗಳೂರು ಸವಾಸ ಸಾಕು, ನಾನು ಇನ್ಮೇಲೆ ನಮ್ಮೂರಲ್ಲೇ ಇರ್ತೀನಿ, ನಮ್ಮ ಕಡೆ ಇರ್ತೀನಿ, ಇಲ್ಲಿ ಸವಾಸ ಸಾಕು ಅಂತ ಹೇಳಿ ಅವನಿಗೆ ಸ್ವಲ್ಪ ಅಲ್ಲಿ ಒಬ್ಬಂಟಿ ಅನಿಸಿತ್ತು, ಒಬ್ಬಂಟಿ ಜೀವನ ಅಂತ ಅನ್ನಿಸ್ತಿತ್ತು ಏನೋ ಗೊತ್ತಿಲ್ಲ. ನಾನು ಈ ಪಟ್ಟಿ ಕಡೆ ಬಂದು ಇದ್ಬಿಡ್ತೇನೆ, ಇಲ್ಲೇ ಇರ್ತೀನಿ ಅಂತ ಹೇಳಿ ಬಟ್ಟೆ ಗಿಟ್ಟೆಲ್ಲ ತುಂಬಿಕೊಂಡು ಬರ್ತಾ ಇದ್ದ. ಅಷ್ಟರಲ್ಲೇ ಅವ್ರ ಚಿಕ್ಕ ತಮ್ಮ ಕೂಡ ಹೇಳ್ದ, ಇಷ್ಟೊತ್ತಿನಾಗ ಯಾಕೆ ಹೋಗಿ ಗಾಡಿ ತಗೊಂಡು ಹೋಗ್ಬೇಡ, ಬಸ್ಸಿಗೆ ಹೋಗೋರಿ, ಇಲ್ಲ ಟ್ರೈನಿಗೆ ಹೋಗ್ರಿ, ಗಾಡಿ ತಗೊಂಡು ಯಾಕೆ ಹೋಗ್ತೀರಿ ಅಂದ್ರೆ, ಏ ಇಲ್ಲ ನಾವು ಹೋಗ್ತೇವೆ, ಪಟ್ಟೇನು ವಾಪಸ್ ಬರಲ್ಲ ಅಂತಂದು. ಅವನ ಭಯ ದೇವ್ರ ಆ ರೀತಿ ಆಡಿಸ್ತೋ ಏನೋ ಗೊತ್ತಿಲ್ಲ, ಬಂದವನು ಈ ಕಡೆಗೆ ಆದ. ಅಂದರೆ ಅವನು ಸತ್ತೇ ಹೋದ ವಾಪಸ್ ಬೆಂಗಳೂರಿಗೆ, ನಾನು ಇನ್ಮೇಲೆ ವಾಪಸ್ ಈ ಊರಿಗೆ ಬರಲ್ಲ ಅಂತ ಹೇಳಿ ಬಂದಿದ್ದಂತೆ. ಬೆಂಗಳೂರಿಗೆ ಕಾಲಿಡಲ್ಲ ನಾನು, ಬೆಂಗಳೂರಿಗೆ ಸವಾಸ ಸಾಕು ಅಂತ ಹೇಳಿ ಬಂದಿದ್ದಂತೆ. ಅದು ದಾರಿ ಮಧ್ಯೆನೇ ಅವನು ಆಕ್ಸಿಡೆಂಟ್ ಆಗಿ ಸತ್ತು ಹೋಗಿದ್ದಕ್ಕೆ ಅವನ ಬಾಯಲ್ಲಿ ಆ ರೀತಿ ಆಡಿಸ್ತೋ ಏನೋ ಗೊತ್ತಿಲ್ಲ, ಚಿಕ್ಕಪ್ಪನ ಮಗನ ದುರಂತ ಸಾವು ಈ ರೀತಿ ಆಯಿತು ಅಂತಲೇ ಹೇಳ್ತೀನಿ. ಇದರಿಂದ ಚಿಕ್ಕಪ್ಪ ಭಾಳ ದುಃಖ ಅನುಭವಿಸಿ ಅವನ ಚಿಂತೆಯಲ್ಲಿ ಅವನು ಕೂಡ ಸಾವನ್ನು ಅಪ್ಪಿದ. ಅದಾದಮೇಲೆ ಚಿಕ್ಕಮ್ಮ ಮತ್ತು ಇನ್ನೊಬ್ಬ ಸಣ್ಣ ತಮ್ಮ ಇಬ್ಬರು ತಾಯಿ ಮಗ ಇದ್ದರು. ಆದ್ರೆ ಚಿಕ್ಕಮ್ಮ ಕೂಡ ದುರಂತ ಸಾವು ಕಂಡ್ಲು ಅಂತಲೇ ಹೇಳ್ಬೋದು. ಅವಳು ಕೂಡ ರೋಡ್ ಗಾಡಿ ಮ್ಯಾಗಿಂದ ಬರುವಾಗ ರೋಡಲ್ಲಿ ಬಿದ್ದು ಅಕ್ಕಿ ಸತ್ಲು. ಮಗನೂ ರೋಡಲ್ಲಿ ಬಿದ್ದು ಗಾಡಿ ಮ್ಯಾಗಿಂದ ಬಿದ್ದು ಸತ್ತ. ಚಿಕ್ಕಪ್ಪನೂ ಅಷ್ಟೇ ಪ ರೋಡಲ್ಲಿನೇ ಹಾರ್ಟ್ ಅಟ್ಯಾಕ್ ಆಗಿ ಅವನು ರೋಡಲ್ಲಿ ಬಿದ್ದು ಸತ್ತ ಅಂತಲೇ ಹೇಳ್ಬೋದು. ಈಗ ಉಳಿದಿರೋ ಒಬ್ಬನೇ ಒಬ್ಬ ಮಗ, ಅವನು ಈಗ ಮದುವೆ ಆಗೈತಿ, ತುಂಬ ಚೆನ್ನಾಗಿದ್ದಾನ ಅಂತಲೇ ಹೇಳ್ಬೋದು. ಅವನ ಜೀವನನಾದರೂ ಚೆನ್ನಾಗಿರಲಿ ಅಂತ ಆಶಿಸೋಣ. ಹಾಗೆ ಮುಂದಿನ ವಿಡಿಯೋದಾಗ ಮತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಉಳಿದೇ ವಿಷಯನ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಜೈ ಶ್ರೀರಾಮ್.